ಹೊತ್ಕೋತು.
ಏ, ಬೆಂಕಿ ಎಲ್ಲ ಆರೋಗಿತ್ತಲ್ವಾ?
ಗೈಸ್, ಬಂಗ್ಲಾ ನೋಡಿ ಹೆಂಗಿದೆ.
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಯಾರು?
ನನ್ನ ಫ್ರೆಂಡು. ಹಲೋ,
ಹಲೋ ಈಶ್ವರ, ಎಲ್ಲಿದ್ದೀರಾ?
ಆಫೀಸು.
ಆಫೀಸಾ?
ಹಾಂ,
ಈಗ ಒಂದು ಲೊಕೇಶನ್ ಐತೆ.
ಲೊಕೇಶನಾ?
ಹಾ ಈಶ್ವರ.
ಹಾಂ, ನಂದೀಶ್ ಮಾತಾಡ್ತಾ ಇದ್ದೀನಿ, ಹೇಳಿ.
ಹಾ ಭಯ್ಯ, ಅದೇ ಭಯ್ಯ, ಈಗ ಒಂದು ಲೊಕೇಶನ್ ಸಿಕ್ಕಿದೆ.
ಹಾಂ,
ಅಲ್ಲಿ ಒಂದು ಹುಡುಗನ್ನ ಕೊಲೆ ಮಾಡಿ ಹಾಕಿರೋದು.
ಓಕೆ.
ಅಲ್ಲೇನು ಅಂದ್ರೆ ಚಿಕನ್ ಮಟನ್ ತಗೊಂಡವ್ರನ್ನ ಯಾರನ್ನೂ ಬಿಡಲ್ವಂತೆ ಅವನು.
ಚಿಕನ್ ಮಟನ್ ತಗೊಂಡೋದ್ರೆ ಬಿಡಲ್ಲ?
ಬಿಡಲ್ಲ.
ಹಾಂ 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 ಎಷ್ಟು ದಿನ ಇದ್ರ ಆಗ್ತಿದೆ ಅಂತ?
ಈಗ ರೀಸೆಂಟ್ ಆಗಿ ಒಂದ್ 3 ತಿಂಗಳಿಂದ.
ಸೊ ಈ ಏನಾದರೂ ಇನ್ಫೆಕ್ಟ್ ನಡೆದಿದ್ಯಾ? ಏನಾದರೂ ಅನಾಹುತಗಳು ನಡೆದಿದ್ಯಾ?
ನಡೆದಿದೆ ನಡೆದಿದೆ.
Okay, location?
ಅವರು Location ಬಂದು ನಾನು ಕಳಿಸ್ಕೊಡ್ತೀನಿ ಭಯ್ಯ ಈಗ.
Okay okay okay
ನಾನು work ಮೇಲೆ ಬಂದಿದ್ದೆ, ನಾನು ಬರ್ತೀನಿ.
okay.
ಹೋಗೋಣ, ಲೊಕೇಶನ್ ಕಳಿಸ್ಕೊಡ್ತೀನಿ. ಹೋಯ್ತಾ ಒಂದ್ ಚಿಕನ್ ತಗೊಂಡೋಗೋಣ, ಅಡ್ಡಿಲ್ಲ?
ಹಾಂ, ಡೀಲ್ ಅಕ್ಸೆಪ್ಟೆಡ್, ಚಾಲೆಂಜ್ ಅಕ್ಸೆಪ್ಟೆಡ್.
ಹಾಂ, ಹೋಗೋಣ.
ಬಾ, ಒಂದು 12 o'clock ಹಂಗೆ ಬಿಡೋಣ ನೈಟು.
ಓಕೆ ಭಯ್ಯ.
ಏ ಬೇಡ ಕಣೋ,
ಹಾ
ಹಾಂ,
ಸುಮ್ಮನೆ ಚಿಕನ್ ಗಿಕನ್ ಎಲ್ಲ ತಗೊಂಡೋದ್ರೆ ಸುಮ್ಮನೆ ತೊಂದರೆ.
ಹಾ, ರೆಡಿ ಮಾಡ್ಕೊಳ್ರಿ, ಹೋಗೋಣ.
ಓಕೆ ಓಕೆ ದೀಪ ಅವ್ರೆ ಬನ್ನಿ, ನೀವು ಹೇಳ್ತೀನಿ. ಯಾಕೆ
ಸುಮ್ಮನೆ ಚಿಕನ್ ಅವೆಲ್ಲ ತಗೊಂಡೋಗೋದು ಸುಮ್ಮನೆ ಪ್ರಾಬ್ಲಮ್ ಆಗ್ಬಿಡುತ್ತೆ ಅದು.
ಏ
ಅದರಲ್ಲೂ ಮಧ್ಯರಾತ್ರಿ 12:30 1 ಗಂಟೆಯಲ್ಲಿ ಸುಮ್ಮನೆ ಯಾರೋ ಕೊಲೆ ಆಗಿರೋದು, ಬರೀ ನಾವು ಏನಾದ್ರು ಡೆತ್ ಆಗಿರೋ ಜಾಗ, ಆಮೇಲೆ ದೆವ್ವಗಳಾಗಿರೋ ಜಾಗಕ್ಕೆ ಹೋಗೋದೇ ಸುಮ್ಮನೆ ತೊಂದರೆಗಳು.
ಯಾಕೆ ಏನು ಪ್ರಾಬ್ಲಮ್ ಅಂತ?
ಮೊನ್ನೆ ಬೇರೆ ಯಶುಗ್ ಮೊದಲೇ ಹುಷಾರಿರ್ಲಿಲ್ಲ, ಅಂಥದ್ರಲ್ಲಿ ಇವಾಗ ಮತ್ತೆ ನಾವು ಚಿಕನ್ ಬೇರೆ ತಗೊಂಡೋಗ್ತಿದೀವಿ ಅಂತಂದ್ರೆ ಅದೆಲ್ಲ ಹೆವಿ ಡೇಂಜರ್.
ಅಲ್ಲ ಅಲ್ಲ ಕಣೆ, ನಾನೇನು ಹೇಳ್ತೇನೆ ಗೊತ್ತಾ, ಇವಾಗ
ಇವಾಗ ಚಿಕನ್ ತಗೋಬಿಡೋಣ, ಓಕೆನಾ? ಕೋಳಿ ತಗೊಂಡ್ಬಿಡೋಣ ಬೇಕಾರೆ, ತಗೊಂಡೋಗಿ ಬೇಕಾರೆ ಅಲ್ಲಿ ನೈಟ್ ಹೋಗೋಣ ಅಂತ.
ಹ್ಮ್.
ಅಲ್ಲ ಈ
ನೈಟ್ ಅದೇ 12:30 1 ಗಂಟೆಗೇನೆ ಹೇಳ್ತಿರೋದು.
ಹ್ಞೂ, ಅದನ್ನೇ ನಾನು ಹೇಳ್ತಿರೋದು.
ಅಲ್ಲ ಈ
ಹೋಗೋಣ ಬಿಡು, ಇನ್ನೇನು ಚಾಲೆಂಜ್ ಯಾರು ಮಾಡಿಲ್ಲ, ನಾವು ನೋಡೋಣ ಒಂದ್ಸತಿ ಟ್ರೈ ಮಾಡಿ ನೋಡೋಣ.
ಅದಲ್ಲ, ಯಾರು ಮಾಡಿಲ್ಲ ಅನ್ನೋದಕ್ಕಿಂತ ಚಾಲೆಂಜ್ಗಳು ಬಂದಾಗ ಹೇಗೆ ಬಿಟ್ಬಿಡ್ತೀಯಾ?
ಬಟ್ ಆದ್ರೂ ಅದು ಏನಾರು ಹೆಚ್ಚು ಕಮ್ಮಿ ಆದ್ರೆ ಮೊನ್ನೆ ತಾನೇ ಹುಷಾರಿರ್ತಾರೆ
ಇದು ಆಕ್ಚುಲಿ ಇಬ್ರು ಯೂಟ್ಯೂಬರ್ಸ್ ಹೋಗ್ಬಿಟ್ಟು ನಮಗ್ ಬಂದಿರೋದಂತ ಇದು.
ನಾವು ಇಷ್ಟು
ಹಾ,
ಅವ್ರು ಯಾರು ಮಾಡಲ್ಲ ಅನ್ನೋದಕ್ಕೋಸ್ಕರ ನಮ್ ಕಡೆಗ್ ಬಂದಿರೋದು.
ಅವ್ರಿಗೆ ಗೊತ್ತಲ್ಲ ಏನಾರು ಪ್ರಾಬ್ಲಮ್ ಆಗುತ್ತೆ ಚಿಕನ್ ಎಲ್ಲ ತಗೊಂಡೋದ್ರೆ.
ನೋಡೋಣ, ನಾವ್ ಒಂದ್ಸರಿ ಟ್ರೈ ಮಾಡೋಣ.
ನಾವ್ ಇರೋದೇ ಪ್ರಾಬ್ಲಮ್ನ ಫೇಸ್ ಮಾಡಕ್ ತಾನೆ.
ಹಾ, ಫೇಸ್ ಮಾಡಕ್ಕೆ ತಾನೇ, ಎಷ್ಟೇ ಹುಷಾರಿಲ್ಲ ಅಂದ್ರೆ ಏನು. ಗೈಸ್, ಇವಾಗ ಜಾಗಕ್ಕೆ ಹೋಗ್ತಾ ಇದೀವಿ.
ಸಿಕ್ತು ಯಶು, ಸಿಕ್ತು ಸಿಕ್ತು.
ಹೋಗೋಣ ಹೋಗೋಣ. ಕೋಳಿ ತಗೊಂಡಿದೀವಿ ಗೈಸ್.
ಏಯ್ ಸಾಕು, ಇಷ್ಟೇ ಸಾಕು, ಇಷ್ಟೇ ಸಾಕು, ಇಷ್ಟೇ ಸಾಕು, ಇಷ್ಟೇ ಸಾಕು.
ಇವಾಗ ಅಲ್ಲಿಗೆ ಹೋಗ್ತಾ ಇದೀವಿ.
ಎಸ್, ಅಲ್ಲಿಗೆ ಇಲ್ಲಿಗೆ ಹೇಳ.
ಆ ಪ್ಲೇಸ್ಗೆ ಲೊಕೇಶನ್ ಎಂಡ್ ಆಗಿದೆ.
ಲೊಕೇಶನ್ ಯಾವ್ದೋ ಒಂದು ಎಕ್ಸ್ಪ್ಲೇನ್ ಮಾಡ್ಬೇಕು ತಾನೆ.
ಆ ಲೊಕೇಶನ್ ಕಳಿಸ್ದವ್ರು ಇನ್ನೂ ಬಂದಿಲ್ಲ. ಅವರು ಬರ್ತೀನಿ ಬರ್ತೀನಿ ಅಂತ ಯಾಮರ್ಸ್ಕೊಂಡ್ ಕೂತವ್ರೆ.
ಈ ಮುಂಚೆ ಬಂದಿಲ್ವ? ಇಲ್ಲಿ ಬಂದಿದೀವಲ್ಲ ಮತ್ತೆ ಅದು ಮೆನ್ಷನ್ ಮಾಡಿ ಹೇಳು.
ಬಂದಿದೀವಿ,
ಎಸ್ ಬಾ.
ಅವ್ರು ಬರ್ತೀನಿ ಅಂದ್ರು ತಾನೇ.
ಏಯ್ ಬ್ಯಾಗಲ್ಲಿ ಎತ್ಕೊಂಡ್ರ? ಬ್ಯಾಗ್ ಕೋಳಿ ಎತ್ಕೊಂಡ್ರ? ಚಿಕನ್ ಎತ್ಕೊಂಡ್ರ? ಎಲ್ಲ ಎಲ್ಲ ಎತ್ಕೊಂಡ್ರ? ಎತ್ಕೊಂಡ್ರೆ ಹೇಳ್ತೀನಿ. ಮಂಡ್ಲೆ ಎತ್ಕೊಂಡ್ರ?
ಎಲ್ಲ.
Super super super. ನನ್ನ ಮೊಬೈಲ್ ಇಲ್ಲೇ ಇರಲಿ, ನನ್ನ ಮೊಬೈಲ್ ಗಾಡಿಯಲ್ಲೇ ಇರಲಿ ಬಿಡಿ. ಬನ್ನಿ.
ಗೈಸ್, ಅವ್ರು ಬರೋರೇ ಬಂದಿಲ್ಲ ಇನ್ನ. ನಮ್ಮನ್ ಬೇರೆ ಗೋಳಿ
ಬೇರೆ ಯಾರು ಬರಬೇಕು?
ಅದೇ ಅವ್ರು ಯಾರೋ ಬರ್ತೀನಿ ಫೋನ್ ಮಾಡಿದ್ರಲ್ಲ, ಅವ್ರು ಬರಕ್ ಹೇಳು ಧೈರ್ಯ ಇದ್ರೆ. ನಮ್ಮನ್ ಮಾತ್ರ ಕರ್ಕೊಂಡ್ಬಂದ್ಬಿಡ್ತೀಯ.
ಬೇರೆ ಯಾರು ಬರ್ತಾರೆ?
ಗೈಸ್, ಇದೇ ಪ್ಲೇಸು. ರೆಡಿ ಮಾಡ್ಕೊಬಿಡೋಣ.
ಮಾಡೋಣ. ಸೊ ಎಸ್, ಲಾಸ್ಟ್ ಬಾಕಲಿ ಕಡೆ ಲಾಸ್ಟ್ ಟೈಮ್ ಹೇಳಿದ್ದೆ ಒಂದು ಆತ್ಮ ಇಲ್ಲಿ ನೇಣಾಕೊಂಡು ಸತ್ತಿದೆ ಅಂತ. ನಾವು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ, ನಮ್ಮ ಪಾಡು ನಾವು ಕೆಲ್ಸಗಳು ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿದ್ದು. ಸೊ ಲಾಸ್ಟ್ ವಿಡಿಯೋ ನೋಡಿದ, I mean ಈ ಜಾಗದ್ದು ಲಾಸ್ಟ್ ವಿಡಿಯೋ ನೋಡಿದವ್ರಿಗೆ ಐಡಿಯಾ ಬಂದಿರುತ್ತೆ. ಲಾಸ್ಟ್ ಫುಲ್ಲು ಟೆರರ್ ಆಗಿ ನಮ್ಮನ್ನ ಇಲ್ಲಿ ಯಾವುದೇ ಥರ ವಿಡಿಯೋ ಮಾಡಿಸ್ಕೊಡೋಕೆ ಬಿಡಲಿಲ್ಲ. ಸೊ ನಮ್ಗೆ ಏನಕ್ಕೆ ಬೇಕೋ ಅದ್ರ ಕೆಲಸ ನೋಡ್ಕೊಳ್ಳಿದ್ರೆ ಬಿಟ್ಟೋದ್ಮೇಲೆ ಅದೇ ಒಂದು ಮತ್ತೆ ಫೋನ್ ಮಾಡಿ, ಸರ್ ನೀವು ಬಂದೇನೋ ಅದನ್ನ ಕೆಣಕ್ಬಿಟ್ಟು ಹೊರಟೋದ್ರಿ, ಬಟ್ ಇವಾಗ ತುಂಬ ಹತ್ತಿರದಿಂದನೇ ಕಾಣಿಸ್ಕೊತಾ ಇದೆ, ನಾವು ಊರಲ್ಲಿ ಓಡಾಡೋಕ್ಕಾಗ್ತಾ ಇಲ್ಲ, ಬದುಕಕ್ಕಾಗ್ತಾ ಇಲ್ಲ ನಿಮ್ಮಿಂದ ಅಂತ ತುಂಬ ಬ್ಲೇಮ್ ಮಾಡಿದ್ರು. ಸೊ ಯಾವ ಊರು ಯಾವ ಜಾಗ ಅಂತ ನಾನು ಖಂಡಿತ ಎಲ್ಲೂ ಮೆನ್ಷನ್ ಮಾಡ್ತಾ ಇಲ್ಲ, ಕೇಳಿಸ್ಕೊಳ್ಳಿ. ಇದೊಂದು ಮೆನ್ಷನ್ ಮಾಡಿ ಮುಂದೆ ಕೇಳ್ತೀನಿ, ಯಾವ ಊರು ಯಾವ ಜಾಗ ಅಂತ ಮೆನ್ಷನ್ ಮಾಡ್ತಾ ಇಲ್ಲ. ಮತ್ತೆ ನಮ್ಮ ವಿಡಿಯೋ ನೋಡಿಕೊಂಡು ಬೇರೆ ಯಾರಾದರೂ ಈ ಥರ ವಿಡಿಯೋ ಮಾಡೋಕೆ ಹೋದರೆ ಅವ್ರ ಜೀವಕ್ಕೆ ಆಪತ್ತನ್ನ ತಂದ್ಕೊಂಡ್ರೆ ಅದಕ್ಕೆ ದಯವಿಟ್ಟು ನಾವು ಕಾರಣ ಆಗಿರಲ್ಲ. ನಮ್ಮ ವಿಡಿಯೋನ ನೀವು ಅವಲಂಬಿತವಾಗಬೇಡಿ ಅಂತ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದೀನಿ. ಯಾವುದೇ ಆಧಾರ ಲಿಖಿತ ದಾಖಲೆಗಳನ್ನ ನಮ್ಮ ವಿಡಿಯೋ ಮೇಲೆ ನೀವು ಅವಲಂಬಿತವಾಗಬಾರ್ದು. ಮತ್ತೆ ನನ್ನ ಒಂದು ಸಜೆಷನ್ ಹೇಳ್ತಾ ಇದ್ದೀನಿ, ghost hunting very interesting topic, ghost hunting ಹೋಗೋಣ, ನಮ್ಮದು ವ್ಯೂಸ್ ಬರುತ್ತೆ, ನಾವು ಫೇಮಸ್ ಆಗ್ಬೋದು ಅಂತ ಯಾರ ಮನ್ಸಲ್ಲಾದ್ರೂ ಇದ್ರೆ ದಯವಿಟ್ಟು ತೆಗ್ದಾಕ್ಬಿಡಿ.
Ghost hunting ಇಂದ ಫೇಮಸ್ ಆಗ್ಬೋದು, ನಮಗೆ ನೇಮ್ ಸಿಗುತ್ತೆ, ಫೇಮ್ ಸಿಗುತ್ತೆ ಅಂತಂದ್ರೆ ದಯವಿಟ್ಟು ತೆಗ್ದಾಕಿ. ಅದರಲ್ಲಿ ನೇಮ್ ಫೇಮ್ಗಿನ್ನ ಲೈಫ್ಗೆ ಆಪತ್ತೇ ಜಾಸ್ತಿ. ನಾವು ಒಂದು ವಿಡಿಯೋ ಮಾಡಬೇಕಾದ್ರೆ ನಮಗೆ ನಂಬಿಕೆ ಇರಲ್ಲ ರಿಟರ್ನ್ ಬರ್ತೀವಿ ಅಂತ. ನೀವು ಒಂದು ಜೋಶಲ್ಲಿ ಮಾಡಕ್ಕೆ ಹೋಗ್ತೀರಾ, ಆ ಜೋಶಲ್ಲಿ ಮಾಡಕ್ಕೆ ಹೋದ್ರೆ ಅದು ಯಾವ್ಯಾವ ಥರ ಟರ್ನ್ ಆಗುತ್ತೆ, ಯಾವ ಥರ ರೀತಿ ಪಡ್ಕೊಳ್ಳುತ್ತೆ, ಯಾವ ಥರ ವಿಷಯ ತಿಳ್ಕೊಳ್ಳುತ್ತೆ ಹೇಳೋಕೆ ಆಗಲ್ಲ. ಸೊ ನಿಮ್ಮ ತಂದೆ ತಾಯಿಗೆ ನೀವು ಒಳ್ಳೆ ಮಕ್ಕಳಾಗಿ ಬೇರೆ ಬೇರೆ ಸುಮಾರು ಕಂಟೆಂಟ್ ಇದೆ. ನೀವು ಬೈಕ್ ಟ್ರಾವೆಲ್ಸ್ ಮಾಡ್ತೀರಾ, ಡೈಲಿ ವ್ಲಾಗ್ಸ್ ಮಾಡ್ತೀರಾ, ಫುಡ್ ಮಾಡ್ತೀರಾ, ಸಾವಿರಾರು ಇದೆ. ಬಟ್ ghost hunting ನ ಆಯ್ಕೆ ಮಾಡ್ಕೋಬೇಕಾದ್ರೆ ಹುಷಾರು. ದಯವಿಟ್ಟು ನನ್ನ 100ಕ್ಕೆ 100 ಸಜೆಷನ್ನು ಆಯ್ಕೆ ಮಾಡ್ಕೋಬೇಡಿ. ಇದು ಹೆಂಗೆ ಅಂದರೆ ಪ್ರಾಣ ಒತ್ತೆಟ್ಟಾಡೋಂಥ ಆಟ. ಸೊ I repeat, ಈ ಜಾಗ ಯಾವುದು ಅಂತ ನಾನು ಮೆನ್ಷನ್ ಮಾಡ್ತಾ ಇಲ್ಲ, ಎಲ್ಲಿ ಅಂತ ನಾನು ಯಾವತ್ತು ಯಾವ ವಿಡಿಯೋದಲ್ಲೂ ಯಾವ ಲೊಕೇಶನ್ಸು ಮೆನ್ಷನ್ ಮಾಡಲ್ಲ. ಇಡೀ ಭಾರತದಲ್ಲ, ಇಡೀ ಪ್ರಪಂಚದಲ್ಲಿ ಎಲ್ಲೋ ಒಂದ್ ಕಡೆ ಇದ್ದಿದೆ ಅಷ್ಟೇ. ಸೊ ನಾವು ಪರ್ಟಿಕ್ಯುಲರ್ ಹೇಳಲ್ಲ. ಸೊ ಎಸ್, ಊರಿನ ವಿಷಯಕ್ಕೆ ಬರೋಣ. ಊರಿನವ್ರು ಹೇಳಿರ್ತಾರೆ, ನೀವು ಬಂದು ಅದನ್ನ ಅಗ್ರೆಸಿವ್ ಮಾಡಿ ಹೊರಟೋರಿ ಸರ್, ಬಟ್ ಅದೆಲ್ಲ ಕಾಣಿಸ್ಕೊಂತ ಇದೆ, ಊಟ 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 ಅಂತ ಹೇಳ್ತಾ ಇದೆ. ಲಾಸ್ಟ್ ಟೈಮ್ ಒಂದು 2-3 ಸರಿ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತೆ. ಚಿಕನ್ ತಗೊಂಡು ಅವ್ರ ಮನೆಗೆ ಹೋಗ್ಬೇಕಾದ್ರೆ ಇಡೀ ಚಿಕನ್ ಕವರ್ ಅವ್ರ ಕೈ ಕೈ ಸಮೇತ ಕುಯ್ಕೊಂಡು ಹೋಗ್ಬಿಟ್ಟೈತಂತೆ. ಸೊ ಆ ವಿಡಿಯೋಗಳು ಕೊಡಿ ಅಂತ ಅಂದ್ರೆ ಸರ್ ಆಸ್ಪತ್ರೆಗೆ ಕಳಿಸ್ಕೊಡ್ತೀವಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ ಇನ್ ಕೇಸ್ ಅದು ಸಿಕ್ಕಿದ್ರೆ ಖಂಡಿತವಾಗ್ಲೂ ಅವ್ರ ಕೈ ಗಾಯ ಆಗಿರೋದೆಲ್ಲ ಹಾಕ್ತೀನಿ. ಸಿಕ್ಕರೆ ಖಂಡಿತ ಇಲ್ಲಿ ಮಾತಾಡ್ತೀವಿ, ಅಲ್ಲಿ ಪ್ಲೇ ಆಗ್ತೀವಿ, ಟ್ಯಾಗ್ ಮಾಡ್ತೀವಿ.
ಈ ವಿಡಿಯೋದಲ್ಲಿ ಟ್ಯಾಗ್ ಮಾಡ್ತೀವಿ ಕ್ಲಿಪ್ಸ್ ಇದ್ರೆ.
ಸೊ ಊರನ್ನ ಹೇಳಿರೋ ಪ್ರಕಾರ ಅಲ್ಲಿ ನಿಜವಾಗ್ಲೂ ಆತ್ಮ ಇದೆ ಅಂತ ಕನ್ಫರ್ಮ್ ಅಂತೂ ಇದೆ. ಬಟ್ ಅದು ಏನಕ್ಕೆ ಇಷ್ಟಪಡ್ತೀನಿ, ಅದ್ರ ಉದ್ದೇಶ ಏನು ಅಂತ ತಿಳ್ಕೊಳಕ್ ನಾನು ಬಂದಿದ್ದೀನಿ ಖಂಡಿತವಾಗ್ಲು. ಸೊ ಎಲ್ಲ ಥರ ಎಕ್ವಿಪ್ಮೆಂಟ್ಸ್ ತಂದಿದ್ದೀನಿ. I hope ನಿಮಗೆ ಕೋಳಿ ಅಥವಾ ಎಲ್ಲ ಕಾಣ್ತಾ ಇರ್ಬೋದು, ತಂದಿದ್ದೀನಿ. ಇವತ್ತು ಕಂಪ್ಲೀಟ್ ನಾನು ಒಂದಷ್ಟು ದಿನ ಮಾಯ ಆಗಿದ್ದೆ, ಅಷ್ಟು ದಿನ ಕಾಣ್ತಾ ಇರಲಿಲ್ಲ ಯಾರ ಕಣ್ಣಿಗೂ. ಸೊ ಆ ಟೈಮಲ್ಲಿ ನನಗೆ ಗೊತ್ತಿರೋ ಚಿಕ್ಕ ಪುಟ್ಟ ವಿದ್ಯೆಗಳನ್ನ ಕಲ್ತು ಅದಕ್ಕೆ ಬಲಿ ನೀಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ದೀನಿ ಇವತ್ತು. ಸೊ ಈ ವಿಡಿಯೋ ಮೇಲೆ ಯಾರು ಅವಲಂಬಿತ ಆಗಿರಬಾರ್ದು ಅಂತ ಮತ್ತೆ ಮತ್ತೆ ರಿಪೀಟ್ ಮಾಡ್ತಾ ನಿಮಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಎಂಟರ್ಟೈನ್ಮೆಂಟ್ ಪರ್ಪಸ್ ಮಾತ್ರ ತಗೊಳ್ಳಿ, ಇದನ್ನು ರಿಯಲ್ ಆಗಿ ಟ್ರೈ ಮಾಡಬೇಡಿ, ಸ್ಫೂರ್ತಿಯಾಗಿ ತಗೊಳ್ಳಿ, ಪೂರ್ತಿಯಾಗಿ ಟ್ರೈ ಮಾಡಬೇಡಿ. ಎಸ್ ಯಶೋ, ಎಲ್ಲ ಯಶೋ, ನಿಂಗೇನು ಅನಿಸ್ತಾ ಇಲ್ವೇನೋ ಈ ಮರನ ನೋಡ್ಬಿಟ್ರೆ ರಜ್ಜು?
ಏನು ಅಷ್ಟೊಂದೇನು ಭಯಂಕರವಾಗಿಲ್ಲ. ಆ ವಿಡಿಯೋ ನೋಡಿದಾಗ ಒಂದು ಸ್ವಲ್ಪ ತಲೆನೋವಿತ್ತು. ನೋಡೋಣ, ಇವಾಗ ಟ್ರೈ ಮಾಡಕ್ ಹೋಗ್ತೀವಲ್ಲ, ಕರ್ಸ್ಕೊಳೋಣ.
ಎಸ್, ಇಟ್ಕೊಡು ಇಟ್ಕೊಡ್ರಿ ಇದು
ಏನು ಚಡ್ಡಿ ಚಡ್ಡಿನಾ ಇಬ್ರದೂ?
ಚಡ್ಡಿ ಚಡ್ಡಿ ಚೀ ಪ್ಯಾಂಟ್
ಚಡ್ಡಿ ಪ್ಯಾಂಟ್.
ಮಂಡ್ಲ ಹಾಕಿ.
ಇಟ್ಕೊ.
ತುಂಬ ಗಾಳಿ ಇದೆ.
ಇದೆ ಚುಚ್ಚು.
ಗೈಸ್ ಹುಷಾರ್ ಬೇರೆ ಇಲ್ಲ ನಮ್ಮಮ್ಮ. ಅಂದ್ರೆ ಒಂದ್ ವಾರ ಆಯ್ತೇನೋ. ಯಾವ ವಿಡಿಯೋಗೆ ಹೋಗಿ ಅದಾಗಿರೋದು ಹೇಳಿ?
ಆ ಮನೆಗೆ ಹೋದ್ವಲ್ಲ.
ಫಾರೆಸ್ಟ್ ಗೇಟ್
ಅದೇ ಅದೇ ಯಾವ ವಿಡಿಯೋದಲ್ಲಿ ಹೇಳಿ ಅದಾಗಿರೋದು?
ಸೊ ಲಾಸ್ಟ್ ಟೀಚರ್ ಹತ್ರ ಕಣಪ್ಪ.
ಅದೇ ಟೀಚರ್. ನೋಡಿ ಗೈಸ್, ಆ ಟೀಚರ್ ಇದ್ರಿಂದ ಆ ವಿಡಿಯೋ ಮಾಡ್ದಾಗಿಂದ ನಂಗೆ ಫುಲ್ ಹುಷಾರಿಲ್ಲ. ಮತ್ತೆ ನಮ್ ಜೊತೆಲಿ ಬಂದವರಲ್ಲ ಅವ್ರಿಗೂ ಫುಲ್
ಕೈಯಲ್ಲಿ ಬರಿಬೇಡ ಕಣ, ಕೈಯಲ್ಲಿ ಜೋರಾಗಿ ಹಾಕೋಕ್ಕಾಗಲ್ಲ.
ಕೈಯಲ್ಲೇ ಹಾಕ್ತೀನಿ.
ಇಷ್ಟು ನೀಟಾಗಿ ದೊಡ್ಡದಾಗ ಬರಿ.
ಹೆಂಗ್ ಹಾಕ್ತೀನಿ ಗೊತ್ತಾ?
ರೌಂಡ್ಗೆ ಹಾಕ್ತೀಯಾ?
ಇರಿ. ಮಚ್ಚ.
ಹುಷಾರ ಹುಷಾರ ಬರೀರೋ.
ಇದೇಂದು ಗೊತ್ತಾ?
ಹ್ಮ್.
ಅಂದ್ರೆ ದೆವ್ವಗಳು ಬಂದ್ ತಿನ್ನೋದ್ನ ಗೊತ್ತಾಗುತ್ತೆ ನಮ್ಗೆ. ಅಂದ್ರೆ ಈ ಪರ್ಟಿಕಲ್ ಆಗಿ ಅಂದ್ರೆ ಇಲ್ಲೇ ಬಂದ್ ತಿನ್ಲಿ ಅನ್ನೋದಕ್ಕೋಸ್ಕರ ನಾವ್ ಮಾಡ್ತಾ ಇರೋದು.
ಅಲ್ಲ, ಈ ಪರ್ಟಿಕ್ಯುಲರ್ ಈ ಮಂಡಲ ಬರೀ.
ಅರ್ಥ ಆಯ್ತಾ?
ಹ್ಮ್.
ಅವನಿಗೆ ಗೊತ್ತು, ಕೇಳು.
ಹೆಂಗ್ ಕೇಳಿ ಇವೆಲ್ಲ ಪಕ್ಕ ವರ್ಕ್ ಆಗುತ್ತೆ ಅಂತೀಯ?
ಅಂದ್ರೆ ಪ್ರೇತಾತ್ಮಗಳು ಕಾಟ ಕೊಡ್ತಿರ್ತಾವಲ್ಲ ಅಣ್ಣಯ್ಯ.
ಹ್ಮ್
ಸೊ ಅವಾಗ ಕಾಟಗಳು ಈ ಕೋಳಿ ಮೇಲೆ ತಂದು ನಾವ್ ಹಿಂಗೆಲ್ಲ ಮಂಡ ಬರ್ದು ಅದ್ರ ಮೇಲೆ ಇಡೋದ್ರಿಂದ ಅದೇನಾಗುತ್ತೆ, ಅದ್ರ ಪೂರ್ತಿ ಕೋಪಗಳಾಗ್ಲಿ, ಆಮೇಲೆ ಅದೇನಾದ್ರು ಸೇಡ್ ತೀರ್ಸ್ಕೊಳ್ಳೋದಾಗ್ಲಿ, ಇವೆಲ್ಲ ಈ ಕೋಳಿ ಮೇಲೆ ಕಂಪ್ಲೀಟ್ ಆಗಿ ಅದ್ರ ಒಂದು ಪ್ರಭಾವ ಇದ್ರ ಮೇಲೆ
ಹ್ಮ್. ಅಂದ್ರೆ ನಾವು ಮಾನವರು ಮಾಡಿರೋ ತಪ್ಪನ್ನ ನಮ್ಮಲ್ಲೇ ಬಿಟ್ಟು ನಮ್ಮ ಪರವಾಗಿ ಕೋಳಿಗಳನ್ನ ಇಡೋದು.
ಕೋಳಿಗಳನ್ನ ಇಡೋದು. ಈಗ ಎಲ್ಲಾ ಕಡೆನೂ ಬಲಿ ಅಂತ ಕೊಟ್ಟಾಗ ಕೊಡಲ್ವಾ ಕೋಳಿ ಬಲಿನ?
ಕೊಟ್ಟೆ ಕೊಡ್ತಾರಲ್ವಾ,
ಆ ತರ ಹೇಳಕ್ಕಾಗಲ್ಲ. ನಾವ್ ಇವಾಗ ಕೋಳಿ ಇಟ್ಟೋಗಿದ್ದು ನಾಳೆ ಬೆಳಗ್ಗೆ ಅಷ್ಟ್ರಲ್ಲಿ ಅದು ಇರುತ್ತೋ ಇಲ್ಲ ಡೆತ್ ಆಗಿರುತ್ತೋ
ಅಲ್ಲ, ಇವಾಗ ನಾವೇನ್ ಮಾಡೋಣ ಈ ಕೋಳಿಗೆ?
ಏನು ಮಾಡಕ್ಕಾಗಲ್ಲ.
ಏನು ಮಾಡಕ್ಕಾಗಲ್ಲ.
ಇಡೋಣ, ನೋಡೋಣ, ವೆಯ್ಟ್ ಮಾಡೋಣ. ಒಂದು 3 ಗಂಟೆ ಗಂಟ ವೆಯ್ಟ್ ಮಾಡೋಣ, ಓಕೆನಾ?
ಹ್ಮ್
ಪ್ರೇತಾತ್ಮಗಳು ಆ ತರ ಎಲ್ಲ ಪವರ್ಫುಲ್ ಆಗಿತ್ತು ಅಂದ್ರೆ ಕೆಲವೊಂದು ನಾವು ಕೋಳಿಗಳನ್ನ ಎತ್ಕೊಂಡು ಹೋಗ್ತೀವಿ ಗೊತ್ತಾ,
ಎಲ್ಲಿ ಒಂದ್ ಸ್ವಲ್ಪ ಹೊತ್ಕೊಳ್ಳಿ.
ಹ್ಮ್
ಆ ಟೈಮಲ್ಲೇ ಕೋಳಿಗಳು ಡೆತ್ ಆಗೋ ಚಾನ್ಸಸ್ ಎಲ್ಲ ಇರ್ತವೆ.
ಹ್ಮ್ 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 ಹ್ಮ್. Okay okay.
ಆದ್ರೆ ಹುಷಾರಾಗಿರ್ಬೇಕು, ಯಾರು ಹತ್ರ ಇರ್ಬಾರ್ದು.
ಹ್ಮ್ ಹ್ಮ್ ಹ್ಮ್. ನಾವೆಲ್ಲಿ ಎಲ್ಲಿ ಕುತ್ಕೊಳ್ಳೋದು?
ಅಲ್ಲಿ ದೂರ ಹೋಗೋಣ, ಒಂದ್ ಸ್ವಲ್ಪ ದೂರ.
ಈ ಮಾಂಸಕ್ಕೆ ಅಥವಾ ಚಿಕನ್ಗೆಲ್ಲ ಒಲಿಯುತ್ತೆ ಅಂತೀಯ ಕಳಿ?
ದೆವ್ವಗಳು ಬರ್ತಾವಲ್ಲ ಅದ್ರಲ್ಲೂ ಹಸಿ
ಬೇಕಾದ್ರೆ ಯಾರನ್ನ ಕೇಳಿ. ಹಸಿ ಮಾಂಸ ಅಂದ್ರೆ ಹೆವಿ ಇದು.
ಮಾಂಸ ಅಂದ್ರೆ ಹೆವಿ.
ಏನು ಅಂತ ಅರ್ಥ ಆಗ್ತಿಲ್ಲ. ಬಟ್ ಒಂದಂತೂ ಸತ್ಯ, ಯಾವುದೇ
ಗೈಸ್ ನೋಡಿ.
ಹುಷಾರು ಶೋ. ಅಯ್ಯೋ, ನನಗೆ ಸುಸು ಶೂ ಶೂ ಬರೋಕ್ಕಾಗ್ತಿ ಶೂ ಶೂ.
ಮಂಡ್ಲ ಕಾಣಿಸ್ತೈತೆ ಗುಂಡ.
ಇದು ಕಾಣಿಸ್ತೈತು.
ಸಾಕು.
ಆದ್ರೂ ಕೆಲವೊಂದು ಜಾಗಕ್ಕೆ ಮಾತ್ರ ಹೆವಿ ಡೇಂಜರ್.
ಡೇಂಜರ, ಪ್ರಾಣಗಳು ಹೋಗ್ಬಿಡ್ತಾವ ಕಳಿ.
ಅಲ್ಲ, ಇದು ಮಂಡ್ಲ.
3 ದಿವಸ ಜ್ವರ ಬಂದು ಬದುಕ್ಬೇಕಾ ಸಾಯ್ಬೇಕು ಅನ್ನೋದೇ ಗೊತ್ತಾಗಿಲ್ಲ ಹೆಂಗೆ.
ಹ್ಞೂ ಕಣಪ್ಪ, ಆ ಟೀಚರ್ಗೆ ಅಂತ ಹೋಗಿ ನನ್ನಿಂದ ಅವ್ರಿಗೆ ಬೇರೆ ಬಂದಿತ್ತು.
ಯಶೋ, ನನ್ಗೆ ಯಾಕೋ ಸೀರಿಯಸ್
ಯಾಕೋ ಇದೆಲ್ಲ ಬೇಡ ಅನಿಸ್ತೈತೆ ಅಣ್ಣ.
ಅದೆಲ್ಲ ಎಷ್ಟು ನೋಡಿಲ್ಲ.
ಕಳಿ. ಇವಾಗ ನಾವೇ ಹಿಂಗೆ ಅನ್ಕೋಬಿಟ್ಟಿದ್ವಿ, ಪರಿಹಾರ ಯಾರು ಮಾಡ್ತಾರೆ ಇವಾಗ ಹೇಳು?
ಆದ್ರೂ ಹೋದ್ಸಲ ವಿಡಿಯೋದಲ್ಲೇ ಹಿಂಗಾಗಿರೋದ್ರಿಂದ ಹುಷಾರಿಲ್ದಲೇ 3 ದಿನ ಆಗೈತೆ ಜ್ವರ ಬಂದು.
ಎಲ್ಲ ಕವರ್ಗೆ ಹಾಕೊಳ್ಳ. ಹಾ,
ಇಲ್ಲ ಇಲ್ಲ, ಹಾಕತ್ತೀನಿ.
ಸೆಂಟ್ರಿಗೆ ಹಾಕು, ಸೆಂಟ್ರಿಗೆ ಹಾಕು.
ಅದ್ರಲ್ಲಿ ಇವತ್ತೇನೋ ಒಂಚೂರು ಚೇತರಿಸ್ಕೊಂಡು ಬಂದು ಮಾಡ್ತಾ ಇದೀವಿ.
ಇದು ಸೆಂಟ್ರು.
ಹೌದು,
ಇದೆಲ್ಲ ಹೆವಿ ಡೇಂಜರ್.
ಅದಕ್ಕೇನೆ ಮೆನ್ಷನ್ ಮಾಡಿ ಹೇಳಿಲ್ವಾ, ಯಾರು ವಿಡಿಯೋ ಜಾಸ್ತಿ ತಗೋಬೇಡಿ, ರಿಸ್ಕ್ ಆಗುತ್ತೆ ಅಂತಾನೆ.
ಯಾರು ದಯವಿಟ್ಟು ಇದನ್ನ ಯಾರು ಪೂರ್ತಿಯಾಗಿ ತಗೋಬೇಡ್ರಪ್ಪ, ನಿಮ್ ಕೈ ಮುಗಿತೀನಿ ಸ್ವಾಮಿ.
ಹೋದ್ವಾ ವಿಡಿಯೋ ಮಾಡ್ಕೊಂಡ್ರ ಮತ್ತೆ
ವಿಡಿಯೋ ಅವ್ರೇನು ಮಾಡ
ವಿಡಿಯೋ ಮಾಡ್ಕೊಳಕ್ಕೂ ತಲೆನೋವಲ್ವೇನಪ್ಪ. ಅಯ್ಯೋ, ಇವಾಗ ಇಡ್ಬೇಕಾರೆ ನೀನು ತಗೊಳಪ್ಪ, ಇಡಪ್ಪ ಕರೆಕ್ಟಾಗಿ.
ಮಂತ್ರಿಸಿಡ್ಬೇಕು ನಾವು.
ಜಾಸ್ತಿ ಹೊತ್ತು ಮಾತ್ರ ಇರೋದೇ ಬೇಡ ಕಣ, ಹೋಗ್ಬಿಡೋದು.
ಹ್ಞೂ,
ಯಪ್ಪಾ,
ಕೇಳಿಸ್ತ ಸೌಂಡು
ಅದಕ್ಕೆ ಹೇಳಿದ್ದು ಇವೆಲ್ಲ ಮಾಡಕ್ ಹೋಗ್ಬಾರ್ದು ಬೇಡ ಅಂತ ಕೇಳೋದಿಲ್ಲ ನೀವು.
ನೋಡಮ್ಮ. ನಾವು ಬಂದಿರೋದು ಒಂದೇ ಉದ್ದೇಶ.
ನಿಂಗೆ ಆಹಾರನೇ ಕೊಡಕ್ ಬಂದಿರೋದು.
ಸೊ ನೀನು ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಂಡು ಸ್ವೀಕರಿಸ್ಕೊಬೇಕು. ನಮ್ಮ ಮೇಲೆ ಯಾವುದೇ ಥರ ಸ್ಟೇಟ್ಸ್ ಇಸ್ಕೊಂಬೇಡ ಅಷ್ಟೇ. ಹೌದಾ?
ಓ ಇನ್ನೇನು ನಾಳೆ ಸೋಮವಾರ ಮಂಗಳವಾರನೇ ಹುಣ್ಣಿಮೆ ಅನ್ಸುತ್ತೆ. ಅದ್ರಲ್ಲೂ ಹುಣ್ಣಿಮೆ ಟೈಮು ಅವಂತ ಟೈಮಲ್ಲಿ
ಇವಾಗ ಬೇರೆ ಪಿತೃಪಕ್ಷ ಬೇರೆ ಆಗ್ಬಿಟ್ಟೈತಲ್ಲ. ಅಯ್ಯೋ, ಇದು ಬೇರೆ ಹಿಂಗಾಡ್ತೈತೆ.
ಏಯ್ ಬರ್ರಿ ಇಲ್ಲಿಗೆ ನೋಡು,
ಬೇಗ ಬೇಗ ಇಟ್ಬಿಡಿ ಹೋಗೋಣ.
ಬೇಗ ಬೇಗ ಹೊರಟೋಣ ಕಣ್ರ.
ಅಚ್ಚಿ, ಬೆಂಕಿ ಪಟ್ಟಣ ನಿನ್ನ ಹತ್ರನೇ ಇದೆಯಾ? ಬೇಗ ಬೇಗ ಪಟ್ಟಂತ ಹೋಗಿ ಅಲ್ಲಿ ಕೂತ್ಕೊಬಿಡೋಣ, ನೋಡೋಣ. ಓಕೆನಾ? ಇದು ಸೆಂಟ್ರಿಗೆ ಇಡ್ಬೇಕಾ?
ಯಾವ್ದು ಯಶೋ?
ಸೆಂಟ್ರಿಗೆ ಇಡೋಣ.
ಯಶೋ, ನಿಮ್ಮೆಣ್ಣಲ್ಲಿ ಇವಾಗ ಏನಕ್ಕೋ ನಿಮ್ಮೆಣ್ಣು ಇಟ್ಟಿದ ಉದ್ದೇಶ ಗಾಳಿ?
ಎಲ್ಲ ಹುಳಿಗೋಸ್ಕರ.
ಹಾಂ,
ದೆವ್ವ ಹುಳಿ ಇಷ್ಟಪಡ್ತವೆ. ಇವಾಗ ಹುಣ್ಸೆ ಮರ ಎಲ್ಲ ಗೊತ್ತು ತಾನೆ?
ಓ, ಅದಕ್ಕೆ ಹುಣ್ಸೆ ಮಾಡ್ತಿರೋದು ಅದು.
ಹಾ, ಹುಣ್ಸೆ ಮರದಲ್ಲಿ ಅದಕ್ಕೆ ಇರೋದು.
ನೀನ್ ಬೇಕಿಲ್ಲ ಬೆಂಕಿ ಮಾಡ ತರ್ಲಿವೇಂದ್ರ?
ಮ್ಯಾಚ್ ಬಾಕ್ಸು
ಐತೆ. ಆಮೇಲೆ ಒಂದ್ ನಿಂಬೆಹಣ್ಣಿಂದ ಒಬ್ರನ್ನ ಸಾಯಿಸ್ಬೋದು, ಒಬ್ರನ್ನ ಬದುಕ್ಸ್ಬೋದು ಗೊತ್ತಾ ಅದ್ರಲ್ಲಿ?
ಏನ?
ಒಬ್ಬ ಮನುಷ್ಯನ ಸಾಯಿಸ್ಬೋದು, ಬದುಕಿಸ್ಬೋದು ಒಂದ್ ನಿಂಬೆಹಣ್ಣಿಂದ.
ಅಷ್ಟ್ ಪವರ್ ಇರುತ್ತೆ ನಿಂಬೆಹಣ್ಣಲ್ಲಿ.
ಪವರ್ ಇರುತ್ತೆ.
ನಿಂಬೆಹಣ್ಣು.
ನಿಂಬೆಹಣ್ಣಿಂದ ಮಾಡ್ಬೋದಾ ಆತ?
ಹಾ.
ಇವಾಗ ಈ ಬಂಧನ ಹೆಸರೇನು?
ಇದು ಅಂದ್ರೆ ಏನ್ ಗೊತ್ತಾ, ಅವ್ರಿಗೆ ದೆವ್ವ ಆಗಿದ್ದಾರಲ್ವಾ
ಒಂಥರ ಬಲಿ ದಿಗ್ಬಂಧನ
ಅನ್ನೋ ತರ.
ಬಲಿ ದಿಗ್ಬಂಧನ.
ಮಂಡ್ಲ ಅಂತ ಇದು.
ಅದಕ್ಕೆ ಇವಾಗ ಹಚ್ಚಿ ಪಟ್ಟಂತ ಬೇಗ ಹೋಗೋಣ, ಯಾಕ್ ಬೇಕು.
ಕುತ್ಕೊಳ್ಳಿ, ಕುತ್ಕೊಂಬಿಟ್ಟು ಹಚ್ಬಿಡ್ರಿ.
ಇರೋ ಒಂದ್ ನಿಮಿಷ
ಗೈಸ್, ಮಂಡ್ಲ ನೋಡಿ ಹೆಂಗಿದೆ.
ಗಾಳಿ. ಇವಾಗ ಕಂಪ್ಲೀಟ್ ಇದೇನ ಶವಸಾಧಿಕ ಮಂತ್ರ ಏನದು?
ಓಂ ಕ್ಲೀಂ ಕ್ಲೀಂ ಅಂತ.
ಹಾಂ, Okay okay okay.
ಯಾರು ಇಷ್ಟೊತ್ತಲ್ಲಿ? ಭಯ ಆಗುತ್ತೆ ನಮ್ಗೆ, ಅದನ್ನೆಲ್ಲ ರೂಢಿ ಆಗ್ಬಿಟ್ಟಿದೆಯಲ್ಲ.
ಕಳಿ ಬೈಲಿ ಮುಗಿತು.
ಈಗೇನೋ ರೂಢಿ ಆಗ್ಬಿಟ್ಟೈತೆ ನಮ್ಗೆ.
ರೂಢಿ ಏನಾಗೈತೆ ಅಂದ್ರೆ ನೀವು.
ಅದ್ರಲ್ಲೂ ನಾವುಗಳು ಹಿಂಗೆಲ್ಲ ಮಂಡ್ಲ ಹಾಕ್ತಿವಲ್ಲ, ಇವೆಲ್ಲ ಹೆವಿ ಡೇಂಜರ್ ಇವು.
ಹೌದು
ಎಲ್ಲಾ ಕಡೆನೂ ಎಲ್ಲಾರು ಮಾಡಕ್ ಹೋಗ್ಬಾರ್ದು ಇದನ್ನ.
ಹೌದು
ಅದಕ್ಕೆ ಅಂತಾನೆ ಕೆಲವು ಒಬ್ಬೊಬ್ರು ಇರ್ತಾರೆ. ಎಂತೆಂಥವ್ರ ಕೈಲೋ ಕೆಲವೊಂದ್ ದೆವ್ವಗಳನ್ನೆಲ್ಲ ದಿಗ್ಬಂಧನನೇ ಮಾಡಕ್ಕಾಗಲ್ಲ ಗೊತ್ತಾ?
ಹೌದೌದು, ಹೆವಿ ಪವರ್ಫುಲ್ ಇರ್ತವೆ.
ಮತ್ತೆ
ಅಂದ್ರೆ ನಾವೇನ್ ದಿಗ್ಬಂಧನ ಏನ್ ಮಾಡ್ತಾ ಇಲ್ವಲ್ಲ, ಅದಕ್ಕೇನು ಆಹಾರ ಕೊಡ್ತಾ ಇದೀವಿ ಅಷ್ಟೇ.
ಬಟ್ ಆದ್ರೂ ಇವೆಲ್ಲ ಹೆವಿ ಡೇಂಜರ್ ಇದು.
ಹೌದು.
ಇದು ಬೇರೆಯವ್ರಿಗೆ ಹಿಂಸೆ ಕೊಡಬಾರ್ದು ಅನ್ನೋದಕ್ಕೋಸ್ಕರ ನಾವು ಮಾಡ್ತಾ ಇರೋದು ಅಷ್ಟು ಬಿಟ್ರೆ ಇನ್ನೇನು ಇಲ್ವಲ್ಲ ಇದ್ರಲ್ಲಿ.
ಬಟ್ ಅವಕ್ಕೆ ಅರ್ಥ ಆಗಲ್ವಲ್ಲ ಇದೆಲ್ಲ. ನಮ್ಗೆ ಏನೋ ತೊಂದರೆ ಕೊಡಕ್ ಬಂದಿರ್ತಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ನಮ್ಗೆ ತೊಂದರೆಗಳು ಕೊಟ್ಬಿಡ್ತಾರೆ.
ಇವಾಗ ಏನ್ ಮಾಡೋಣ ಗೊತ್ತಾ, ಅದ್ ಬರೋ ಗಂಟ ನಾವ್ ಇಲ್ಲೇ ವೆಯ್ಟ್ ಮಾಡೋಣ.
ಹಂಗ್ ವೇಟ್ ಮಾಡಕ್ ಆಗಲ್ಲ ಯಶು.
ಹಂಗಂದ್ರೆ ಬರೋದೇ ಇಲ್ಲ ಅಂತೀಯ?
ಕೋಳಿದೆಲ್ಲ ಇಟ್ಬಿಟ್ಟು ಅದು ಬಲಿ ತಗೋಬೇಕಾದ್ರೆ ಅಟ್ಲೀಸ್ಟ್ ನಾವ್ ಇರಂಗೆ ಇಲ್ಲ ಅಲ್ಲಿ.
ಹೌದಾ?
ಸುಮ್ನೆ ಹೋಗ್ಬಿಡ್ಬೇಕು ಅಷ್ಟೇನೆ.
ಓ, ಅದು ಪರೀಕ್ಷೆ ಮಾಡ್ತದಲ್ಲ,
ಹಾ, ಬಟ್ ಹಂಗೆಲ್ಲ ಇರಕ್ ಆಗಲ್ಲ ಅದು.
ತಿರ್ಗಾ ನಮ್ಗೆ ಎಫೆಕ್ಟ್ ಅನ್ಸುತ್ತೆ. ಗೈಸ್, ನೀವ್ ಯಾರು ಟ್ರೈ ಮಾಡಬೇಡಿ.
ಅದಕ್ಕೆ ಮತ್ತೆ ಈ ದೇವಸ್ಥಾನಗಳಲ್ಲಿ ಆಮೇಲೆ ಬೇರೆ ಕಡೆ ಎಲ್ಲಾ ಕಡೆನೂ ಏನಾದ್ರು ಈ ದೃಷ್ಟಿ ತೆಗಿಬೇಕು, ಆಮೇಲೆ ತಡೆ ಹೊಡೆಸ್ಬೇಕು ಅಂತ ಅಂದಾಗ ತಡೆ ಹೊಡೆದಿದ ತಕ್ಷಣ ಹಿಂದಕ್ಕೆ ತಿರುಗ್ದಂಗೆ ಹೋಗಿ ಅನ್ನೋದು ಅದಕ್ಕೇನೆ.
ಕರೆಕ್ಟ್,
ಅದ್ರದ್ದೆಲ್ಲ ಎಫೆಕ್ಟಿವ್ ಆಗಿ ಆಗ್ಬಿಡುತ್ತೆ ನಮ್ಗೆ ಸುಮ್ಮನೆ ತೊಂದರೆಗಳು.
ರಿಟರ್ನ್ ಬರುತ್ತೆ ಅಂತ.
ಅದ್ರಲ್ಲೂ ಇದೆಲ್ಲ ಮಾಡೋದೇ ನಮ್ದು ಮೊದಲನೇ ತಪ್ಪು. ಅಂಥದ್ರಲ್ಲಿ ನಾವು ಅವೆಲ್ಲ ನೋಡ್ಕೊಂಡು ಕುತ್ಕೊಳ್ಳೋದು ಅವೆಲ್ಲ ತುಂಬಾ ಡೇಂಜರ್. ಹೇಳ್ರಿ ಇವಾಗ ಮಂತ್ರನ ಅಗ್ರಜ.
ಬೇಗ ಬೇಗ,
ಎಷ್ಟು ಮೇಲ
5 ನಿಂಬೆಹಣ್ಣು ಐತಲ್ಲ.
ಇದೆಲ್ಲ ಹೆವಿ ಡೇಂಜರು. ಬೇಗ ಇಡಿ, ಬೇಗ ಇಡಿ, ಬೇಗ ಬಿಚ್ಬಿಟ್ಟು ಬೇಗ ಇಡಿ.
ಯಾವ
ಏ ಉಂಡ ಬೇಗ ಮಾಡು, ಇಲ್ಲ ನಮ್ಗೆ ಆಪತ್ತಿದೆಲ್ಲ. ನೋಡ್ದಾ, ಹೊಟ್ಟೆ ಹೋಯ್ತು.
ಅಯ್ಯ ಆರೆ ಹೋಯ್ತಲ್ಲಣ್ಣ.
ಆತ ಬಿಡು, ಸುಮ್ಮನೆ ಬಂತು.
ಏ ಇವೆಲ್ಲ ಬೇಡ ಬಾ ಗುಂಡ.
ಕತ್ತೋದ್ರಬೇಕು, ಅದು ಬರೀ ಕೇಳಿದ್ದ
ಏ ಒದ್ರತೈತಲ್ಲ.
ಕತ್ತೋದ್ರಬೇಕು.
ಓ ಇವೆಲ್ಲ, ಓ ಯಪ್ಪ, ಇವೆಲ್ಲ ಬೇಡ ಬಾ.
ಅಯ್ಯಪ್ಪ,
ನೋಡಲ್ಲಿ ಹೆಂಗ ಆಡ್ತೈತದು.
ಇವೆಲ್ಲ ಬೇಡ ಬಾಗುಂಡ, ಇಟ್ಬಿಡು.
ಇವೆಲ್ಲ ಬೇಡ ಬಾರಣೆ, ಯಾಕ್ ಬೇಕು?
ಅಲ್ಲಿ ನೋಡಲ್ಲಿ, ಇಟ್ಬಿಡು, ಬೇಡ ಬಾ, ಹೋಗ್ಬಿಡಣ.
ಇನ್ನೊಂದ್ಸಲಿ ದೀಪ ಕಚ್ಚು ಮಚ್ಚ.
ಕಚ್ಲಾ?
ಕಚ್ಚು ಕಚ್ಚು, ಏನಾಗಲ್ಲ ಕಚ್ಚು, ಪಟ್ಟಂತ ಕಚ್ಚು.
ಯಾರು ಬರ್ಬೇಡ್ರಿ, ಯಾರು ಬರ್ಬೇಡ್ರಿ, ಯಾರು ಬರ್ಬೇಡ್ರಿ, ಬೇಡ ಬೇಡ
ಕಚ್ಲಾ?
ಬೇಡ.
ಏ ಕಚ್ಬಿಡ್ತೀನಿ ಇರು, ಕಚ್ಬಿಟ್ಟು ಒಂದ್ ಕಚ್ಬಿಟ್ಟು ಹೊರ್ಟೋಗ್.
ಕಚ್ಬಿಡು ಕಚ್ಬಿಡು ಬೇಗ.
ಏ ನಿಂತ್ಕೋತಾನೆ ಇಲ್ಲ ಕಣೋ.
ಏಯ್ ಅಲ್ಲೇ ಹೆಂಗ್ ಕಾಣಿಸ್ತೈತೆ?
ಇಲ್ಲಿ
ಏಯ್ ಇದೇ ನಿಂಗೆ ಸಡನ್ ಆಗಿ ಇದಾಯ್ತಲ್ಲ.
ಹೂ, ಲೈಟ್ ಆಫ್, ಲೈಟೇ ಆಫ್ ಆಯ್ತು.
Okay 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 show ಕೇಳಿಸ್ಕೊ.
ಹಾಂ
ಇವಾಗ ನಾವು ಬರೀ ಅಲ್ಲಿಂದ ಕೇಳೈತೆ, ಟೈಮ್ ವೇಸ್ಟ್ ಮಾಡೋದು ಬೇಡ, ಬಾಳ ನಾವು ಹೊರಟೋಗೋಣ.
ಹಾಂ ಓಕೆ,
ಇವಾಗ ಇಲ್ಲೇ ಇದ್ದಿದ್ದು ಅಲ್ಲೆಲ್ಲ ಕಾಣ್ದಂಗೆ ಇದ್ದು ನೋಡ್ಕೊಂಡು ಹೊರಟೋಣ.
ಅಲ್ಲ ಇದ್ದಕ್ಕಿದ್ದಂಗೆ ಲೈಟ್ ಆಫ್ ಆಯ್ತಂತಲ್ಲ.
ಅಲ್ಲಿ ಬರೋ ಸೂಚನೆ ಕಣ್ರೋ. ಇವಾಗ ಅಲ್ಲಿ ದೂರದಲ್ಲಿದ್ದು ಕೌಸ್ಕೊಂಡು ನಿಂತ್ಕೊಂಡು ನೋಡ್ಕೊಂಡು ಹೋಗೋಣ ಕಣ್ರೋ.
ಏ ಪಟ್ ಅಂತ ಬಂದ್ಬಿಡ್ರಿ ಹಂಗಾರೆ, ಬೇಡ ಸುಮ್ಮನೆ ಅವೆಲ್ಲ ನೋಡೋದೆಲ್ಲ ಚೆನ್ನಾಗಿರಲ್ಲ ಅಣ್ಣ ಅದು.
ಇವಾಗ ನಮ್ಮೂರಲ್ಲಿ ಒಂದು ವಿಷಯ ನಡೆದೈತೆ. ದೇವ್ರಿಗೆ ಎಡೆ ಇಟ್ಬಿಟ್ಟು, ಅಂದ್ರೆ ಹೊಸವ್ರಿಗೆ ಎಡೆ ಇಟ್ಬಿಟ್ಟು ಮಗು ಒಳಗಡೆ ಇತ್ತಂತೆ.
ಹ್ಮ್
ಎಲ್ಲ ಬಾಗ್ಲಾಗ ಇಳಿಸಿ ಹೋಗ್ಬಿಟ್ಟಿದ್ರು ಮನುಷ್ಯನ. ಬಟ್ ಆಮೇಲೆ ಮಗು ಒಳಗಡೆ ಇತ್ತಂತ ಗೊತ್ತಿತ್ತಂತೆ, ನೋಡಿರ್ಲಿಲ್ಲ ಯಾರು. ಅವ್ರು ಮತ್ತೆ ಒಳಗಡೆ ಹೋಗಿ ನೋಡಿದಾಗ ಆ ಮಗು ಸತ್ತೋಗಿತ್ತಂತೆ.
ಅದೆಲ್ಲ ಆಗುತ್ತೆ, ಇವೆಲ್ಲ ಬಲಿ ಕೊಟ್ಬಿಟ್ಟೆಲ್ಲ
ಅದೆಲ್ಲ ಹಂಗೇನೆ, ಅದಕ್ಕೇನೆ ಏನು ಬೇಡ, ಬನ್ನಿ ಹೊರ್ಟೋಗೋಣ ಅತ್ತಗೆ.
ಬನ್ನಿ ಕೊಟ್ಟೋಣ ನಾವು.
ಏ ಏನು ಬೇಡ ಅತ್ತಾಗ, ಹೊರ್ಟೋಗೋಣ.
ಇಟ್ಬಿಟ್ಟು ಹೋಗ್ಬಿಡಮ್ ಬನ್ನಿ ಸುಮ್ಮನೆ ಇವೆಲ್ಲ.
ಈ ವಿಷಯನೇ ಗೊತ್ತಿರ್ಲಿಲ್ಲ ನನ್ಗೆ.
ಅಲ್ಲಿ ಇದ್ದಕ್ಕಿದ್ದಂಗೆ ಲೈಟ್ ಆಫ್ ಆಗೋಗ್ಬಿಡ್ತಲ್ಲ ಅಂತ.
ಬೇಗ
ಅಯ್ಯ
ಯಾರು ತಿರುಗಿ ನೋಡ್ಬೇಡ್ರಿ, ತಿರುಗಿ ನೋಡ್ಬೇಡ್ದು, ತಿರುಗಿ ನೋಡ್ಬಾರ್ದು, ಯಾವುದೇ ಕಾರಣಕ್ಕೂ ತಿರುಗಿ ನೋಡ್ಬಾರ್ದು. ನಡಿ,
ಹೊರ್ಟೋಗೋಣ.
ಯಾರು ತಿರುಗಿ ನೋಡ್ಬೇಡ್ರಿ, ಬರೀ ಅದು ಸ್ವೀಕಾರ ಮಾಡ್ಕೊಂಡು ಹೋಗ್ತೀನಿ.
ನಾಳೆ ಬೆಳಗ್ಗೆ ಬರೋಷ್ಟೆಲ್ಲ ಕೋಳಿ ಇರುತ್ತೋ ಇರಲ್ವೋ, ಏನಾಗಿರುತ್ತೋ.
ಬೆಳಗ್ಗೆ ಬಂದು ಹೋಗೋಣ. ಅಲ್ಲಿ ಮಾತಾಡೋಣ, ನಡಿ, ಅಲ್ಲಿ ಮಾತಾಡೋಣ. ಯಾವುದೇ ಕಾರಣಕ್ಕೂ ತಪ್ಪಬೇಡ್ರಿ. ಅದು ಒಂದ್ಸರಿ
ನನಗಂತೂ ಮೈಯೆಲ್ಲ ಜುಮ್ ಅಂತೈತೆ, ಬಂದಿರೋ ಜ್ವರನೂ ಬಿಟ್ಟಿಲ್ಲ.
ಗೈಸ್ ಒಂಥರ ಅನ್ನಿಸ್ತೈತೆ ಗೈಸ್. ಹಾ
ಆಫ್ ಆಗೋಯ್ತಾನೆ.
ಏ ಹೊತ್ಕೋತು.
ಏ ಬೆಂಕಿಯೆಲ್ಲ ಆರೋಗಿತ್ತಲ್ವಾ?
ಏ ನಡ್ರಿ ಹೋಗೋಣ ಗೈಸ್. ಅಲ್ಲೇ ಇಟ್ಟಿದ್ದೀವಿ, ಇವಾಗ ಹೊರಡ್ತಾ ಇದೀವಿ ನಾವು. ನೆಕ್ಸ್ಟ್ ಹಾಂ ಹತ್ತು ಹೋಗೋಣ, ಹತ್ತು ಪಟ್ಟಂತ.
ಹತ್ರ ಇವಾಗ ಲೈಟ್ ಏನಕ್ಕೆ ಆಫ್ ಆಯ್ತು ಅಂತ
ಗೊತ್ತಿಲ್ಲ, ಅದು ಇದ್ದಕ್ಕಿದ್ದಂಗೆ ಆಫ್ ಆಯ್ತದು.
ಇದ್ದಕ್ಕಿದ್ದಂಗೆ ಅಂದ್ರೆ ಎಷ್ಟೋ ವಿಡಿಯೋಸ್ಗಳಲ್ಲಿ ನೋಡಿ, ಓಕೆನಾ, ಅರ್ಥ ಆಗುತ್ತೆ ನಿಮ್ಗೆ. ಎಲ್ಲ ವಿಡಿಯೋಸಲ್ಲೂ ನೆಗೆಟಿವ್ ಹತ್ತತ್ರ ಹತ್ತತ್ರ ಬಂದಾಗ ಆಫ್ ಆಗೋಗುತ್ತೆ, ಓಕೆನಾ. ಅದೇ ತರನೇ ಈ ವಿಡಿಯೋದಲ್ಲೂ ಹಂಗೆ ಆಗಿರೋದು.
ಸೊ ಅಟ್ಲೀಸ್ಟ್ ಅಲ್ಲಿ ನಿಂತ್ಕೊಂಡು ನೋಡೋದಿತ್ತಲ್ಲ ಏನಾಗ್ತಾ ಇದೆ ಅಂತ.
ನಮ್ಗೆ ಅಲ್ಲಿ ನೋಡೋ ಪೇಷನ್ಸ್ ಇಲ್ಲ, ನಂಗೆ ಅದೇನೆ ಬೇಡ, ನೋಡ್ಬಾರ್ದು ಅಂತ
ಎಲ್ಲಿ ನೋಡಕ್ಕಾಗಲ್ಲ ಅಲ್ಲಿ.
ಏನಕ್ಕೆ
ಆ ಕೋಳಿ
ಹೇಳಿಲ್ವಾ, ನೋಡ್ಬಾರ್ದು ಅಂತ ಹೇಳಿಲ್ಲ.
ನೋಡಬಾರ್ದು?
ಮೊದ್ಲೇ ಹಂಗಾಡ್ತಿತ್ತ ಅಲ್ಲಿ, ಇರೋದಿಲ್ಲ ಅಂತ ಒದ್ದಾಡ್ತಿತ್ತು.
ಮತ್ತೆ ಯಾವುದೇ ನಮ್ಗೆ ಅದು ತಿರ್ಗಾ ಹೊಡೆದು ಬಿಡುತ್ತೆ ಅಂತ, ಇಲ್ಲ ನಮ್ಮ ಮೈ ಮೇಲೆ ಏನಾದ್ರು ಬಂದ್ಬಿಟ್ರೆ
ಅಂದ್ರೆ ಒಂಥರ ಸೋಕ್ ಅಂತಾರೆ ಗೊತ್ತಾ ಹಳ್ಳಿ ಸೈಡ್ ಎಲ್ಲ, ಆ ತರ ಎಲ್ಲ ಆಗಿ ಒಂದ್ ವಾರ 15 ದಿವಸ ಮೇಲೆ ಎದ್ದೇಳಕ್ ಆಗಲ್ಲ ನಾವು.
ಸೋಕಾಗುತ್ತೆ ಅಂತ. ಇವಾಗ ನಮ್ಗೆ ಅಲ್ಲಿ ಹಳೆ ವಿಡಿಯೋದಲ್ಲಿ ಆಯ್ತು ಗೊತ್ತಾ, ಟೀಚರ್ ವಿಡಿಯೋದಲ್ಲಿ ಆ ತರ ಆಗ್ಬಿಡುತ್ತೆ ಅನ್ನೋದಕ್ಕೆ ತಿರ್ಗಾ ಎಫೆಕ್ಟ್ ಜಾಸ್ತಿ ಆಗ್ಬಿಡುತ್ತೆ.
ಆ ತರ ಎಲ್ಲ ಪ್ರಾಬ್ಲಮ್ ಆಗುತ್ತೆ.
ಅದು ಬಲಿ ಕೊಡ್ತಾ ಇರೋದಲ್ವಾ, ರಕ್ತ
ಬಲಿ ಕೊಡ್ಬೇಕಾದ್ರೆ ನಾವ್ ಯಾರು ಇರಬಾರ್ದು.
ಇರ್ಬಾರ್ದು.
ಅದು ಇನ್ನೂ ಒಂದ್ ಸ್ವಲ್ಪ ಎಫೆಕ್ಟ್ ಜಾಸ್ತಿ ಆಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಹಂಗಾಗಿರೋದು.
ಓಕೆ, ಸೊ ಎಸ್, ಇವಾಗ ಏನ್ ಮಾಡೋಣ ಬೆಳಿಗ್ಗೆ?
ಅದೇ ಬೆಳಗ್ಗೆ ಹೋಗಿ ನೋಡೋಣ, ಒಂದು 6 o'clock ಹಂಗೋದ್ರೆ ಸಾಕು. 6 ಯಾರು ಇರಲ್ಲ ಅಷ್ಟೊತ್ತಿಗೆ. ಇಲ್ಲ ಅಲ್ಲಿಂದ ಯಾರನೋ ಒಬ್ರು ವಿಡಿಯೋ ಮಾಡಿ ಕಳ್ಸಿದ್ರೆ ಸಾಕು ನಮ್ಗೆ, ಆ ಥರನಾದ್ರೂ ಮಾತಾಡ.
ಅಲ್ಲ, ಏನ್ ಆಗಿದೆ ಅಂತ ತಿಳ್ಕೊಂಡ್ರೆ ಸಾಕು ನಮ್ಗೆ.
ಹಾ ಸಾಕು. ಅಂದ್ರೆ ವಿಡಿಯೋ ಬೇಕು ನಮ್ಗೆ, ವಿಡಿಯೋ ಯಾಕೆಂದ್ರೆ ಪ್ರೂಫ್ ತೋರಿಸ್ಬೇಕು ಜನಕ್ಕೆ.
ಬೆಳಿಗ್ಗೆ ಬೇಗನೆ ಹೋಗಿ.
ನಾವು ಅಲ್ಲಿ ಹೋಗಿ ಸುಮ್ನೆ ಮಾಡ್ಕೊಂಬಂದ್ರೆ ಅನ್ನೋ ತರ ಬೇಡ ನಮ್ಗೆ, ಅಲ್ಲಿ ಏನಾಗಿದೆ ಅನ್ನೋದು ತೋರಿಸ್ಬೇಕು, ಇದೆಯೋ ಇಲ್ವೋ.
ಸೊ ಏನಾದ್ರು ಆಗಿಲ್ಲಪ್ಪ, ಅದ್ ಇನ್ ಮುಂದೆ ಕರ್ನಾಟಕದಲ್ಲಿ ಇಡೀ ಪ್ರಪಂಚದಲ್ಲಿ ಯಾರು ದೇವಗಳಿಂದ ಹಿಂಸೆ ಅನುಭವಿಸ್ಬಾರ್ದು, ಇದು ನನ್ನ challenge. So yes guys, so ಹೀಗಾಗಿ ನೀವು ನೋಡೋದಲ್ಲ ಕಂಪ್ಲೀಟ್ ನಾವು ಇಟ್ಟು ಬಂದಿದ್ದೀವಿ. ಅಲ್ಲಿ ಏನ್ ಕತೆ ಆಗುತ್ತೆ, ಏನ್ ಪಿಕ್ಚರ್ ನನಗೆ ಗೊತ್ತಿಲ್ಲ ಖಂಡಿತವಾಗ್ಲು. ಸೊ ಬೆಳಿಗ್ಗೆ ಹೋಗಿ ನೋಡ್ತೀವಿ. ಬೆಳಿಗ್ಗೆ ಹೋಗಿ ನೋಡಿ ಅಲ್ಲಿ ಏನ್ ನಡೆದಿದೆ ಅನ್ನೋದ್ರ ಮೇಲೆ ನಾವು ನಿರ್ಧಾರ ತಗೊಂತೀವಿ. ಕೊನೆಯವರೆಗೂ ವಿಡಿಯೋ ನೋಡಿ, ಮಿಸ್ ಮಾಡಕ್ ಹೋಗ್ಬಿಡಿ.
ಇನ್ನೂ ಇದೆ, ಇನ್ನೂ ಇರುತ್ತೆ ವಿಡಿಯೋ ಇದು, ಇನ್ನೇನು ಇನ್ನ ಅಲ್ಲ, ಅದು ಆ ವಿಡಿಯೋ ಬರುತ್ತೆ, ಬೆಳಗ್ಗೆ ವಿಡಿಯೋ ಬರುತ್ತಲ್ಲ ಅದನ್ನ ಆ್ಯಡ್ ಮಾಡ್ತೀವಿ.
<laughs> ಅದನ್ನು ಆ್ಯಡ್ ಮಾಡ್ತೀವಿ. ಸೊ ನಾವು ಅಲ್ಲೇ ಇರ್ಬೋದಿತ್ತು, ಬಟ್ ಆದ್ರೆ ನಮ್ ದೊಡ್ಡವ್ರು ಹೇಳ್ದಂಗೆ ಬಲಿ ಕೊಟ್ಟಾಗ ಅದಕ್ಕೆ ಆಹಾರ ಕೊಟ್ಟಾಗ ನೀವು ಅಲ್ಲಿ ಇರಬಾರ್ದಪ್ಪ ಅಂತ ಹೇಳಿದ್ದಾರೆ. ಸೊ ಆ ಕಾರಣದಿಂದ ಇಲ್ಲ.
ಇಲ್ಲ ಅಷ್ಟೇ.